ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಆ ದೇವರ ನಾಮ ದೇವರ ನಾಮದಲ್ಲಿ ಆ ನಿಮ್ಮೆಲ್ಲರನ್ನ ನಾನು ಈ ವಾಕ್ಯ ವಾಗ್ದಾನಗಳಿಗೆ ನಾನು ಸ್ವಾಗತಿಸ್ತೀನಿ. ಈ ದಿನದ ವಾಗ್ದಾನ ನೋಡಿಕೊಳ್ಳೋಣ, ಒಂದು ವಾಕ್ಯ ಓದಿಕೊಳ್ಳೋಣ. ಯೆಶಾಯನ ಗ್ರಂಥ ನಲವತ್ಮೂರನೇ ಅಧ್ಯಾಯ ಎರಡನೇ ವಚನ ನೋಡಿಕೊಳ್ಳೋಣ.
ನಿನ್ನ ಹೆಸರು ಹಿಡಿದು ಕರೆದೆನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ. ಜ್ವಾಲೆಯು ನಿನ್ನನ್ನು ದಹಿಸದು. ಯೆಹೋವನೆಂಬ ನಾನು ನಿನ್ನ ದೇವರಾಗಿದ್ದೇನಷ್ಟೇ.
ಓಕೆ, ನೋಡಿ, ಇಲ್ಲಿ ದೇವರು ಒಂದು ವಾಗ್ದಾನ ಮಾಡ್ತಾ ಇದ್ದಾನೆ ತನ್ನ ಮಕ್ಕಳನ್ನು. ದೇವರು ನಮ್ಮನ್ನು ಹೆಸರಿಡಿದು ಕರೆದಿದ್ದಾನಂತೆ. ಅಂದ್ರೆ ಒಬ್ಬ ಮನುಷ್ಯನು ಕರೆದಿಲ್ಲ ನಮ್ಮನ್ನು, ಯಾವ ಸೈತಾನು ಕರೆದಿಲ್ಲ, ಅಥವಾ ಯಾವ ವ್ಯಕ್ತಿ ಕರೆದಿಲ್ಲ ನಮ್ಮನ್ನು. ನಮ್ಮನ್ನು ಕರೆದಿರೋದು ಹೆಸರಿಟ್ಟು ಯಾರು ಕರೆದಿದ್ದಾರಂತೆ? ದೇವರು ನಮ್ಮನ್ನು ಹೆಸರಿಟ್ಟು ಕರೆದಿದ್ದಾನೆ. ಅದಕ್ಕೆ ನೀನು ಜಲರಾಶಿಗಳನ್ನು ಹಾದು ಹೋಗುವಾಗ, ನದಿಗಳನ್ನು ದಾಟುವಾಗ, ಬೆಂಕಿಗಳನ್ನು ದಾಟುವಾಗ ನಿನ್ಗೆ ಯಾವ ಹಾನಿ ಆಗಲ್ಲ. ಅಂದ್ರೆ ಅವುಗಳನ್ನ ನೀನು ದಾಟುವಂತ ಅವಶ್ಯಕತೆ ಇಲ್ಲ. ನಿನ್ನ ಪರಿಸ್ಥಿತಿಗಳಿಗೆ ಹೇಳ್ತಾ ಇದ್ದಾನೆ, ನಿನ್ನ ಸ್ಥಿತಿಗತಿಗಳಿಗೆ ದೇವರು ನೋಡಿ ಹೇಳ್ತಾ ಇದ್ದಾನೆ. ನಿನ್ನ ಸಮಸ್ಯೆಗಳು ಏನಿದೆಯಲ್ಲ, ನೀನು ಹಾದು ಹೋಗ್ತಾ ಇದೆಯಲ್ಲ, ಅದನ್ನ ನೋಡಿ ದೇವರು ಹೇಳ್ತಾ ಇದ್ದಾನೆ. ಏನಂತ? ಅಂತ ಯಾವುದೇ ಒಂದು ಕಠಿಣ ಇರ್ಲಿ, ಅದು ಯಾವುದೇ ಪರಿಸ್ಥಿತಿ ಸ್ಟ್ರಾಂಗ್ ಆಗಿರ್ಲಿ, ಆಯ್ತು ನೀನ್ ಅನ್ಕೊಂಡದ್ದು ಇದೇ ಲಾಸ್ಟ್ ನನ್ನ ಲೈಫ್, ನೀನ್ ಅಂತ್ಯ ಆಗುತ್ತೆ ಅನ್ಕೊಂತ ಇದೆಯಲ್ಲ, ಸಮಸ್ಯೆಗಳು ಮುಳುಗಿಸ್ತಾ ಇದೆ ನನ್ನನ್ನು. ಎಕಡೆ ನೋಡಿದ್ರೆ ಆ ಕಡೆ ಸಮಸ್ಯೆಗಳಿದೆ, ಈ ಕಡೆ ನೋಡಿದ್ರೆ ಸಮಸ್ಯೆ, ಆ ಕಡೆ ನೋಡಿದ್ರೆ ಸಮಸ್ಯೆ, ಹೌದಾ? ಇನ್ನ ಕುಂತು ಮಲ್ಕೊಂಡ್ರು ಕೂಡ ಕನಸಲ್ಲಿ ಕೂಡ ಸಮಸ್ಯೆಗಳು ಕಾಣ್ತಾ ಇದೆಯಾ? ಸ್ವಲ್ಪ ಸಮಯ ದಿಢೀರ್ ಅಂತ ಎದ್ಬಿಡುದು ಗೊತ್ತಾ? ಆ ರೀತಿ ಸಮಸ್ಯೆಗಳಿದೆಯಾ? ಜಲರಾಶಿಗಳನ್ನು ಅದು ಅಂದ್ರೆ ಸಮುದ್ರಗಳನ್ನು, ಸಮುದ್ರದಂತ ಆ ಪರಿಸ್ಥಿತಿಗಳು, ತುಫಾನ್ಗಳಂತ ಪರಿಸ್ಥಿತಿಗಳು, ಬಿರುಗಾಳಿಯಂತ ಪರಿಸ್ಥಿತಿಗಳು, ಉಸಿರುಗಟ್ಟುವ ವಾತಾವರಣ ಅಂತ ಒಂದು ಸಮಸ್ಯೆಗಳಿದೆಯಾ? ಇಲ್ಲ ಉರಿಯುವಂತ ಬೆಂಕಿ, ಬೆಂಕಿ ಅಂತ ಒಂದು ಆ ರೀತಿ ಇರ್ತದೆ ಗೊತ್ತಾ? ಬಿಸಿ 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 ಕಷ್ಟಗಳು ಆ ರೀತಿ ಇದೆಯಾ? ಯಾವುದಕ್ಕೂ ನೀನ್ ಟೆನ್ಷನ್ ತಗೊಬಾರ್ದಂತೆ, ಯಾವುದಕ್ಕೂ ನೀನ್ ಚಿಂತೆ ಮಾಡ್ಲೇ ಬಾರ್ದಂತೆ. ಯಾಕೆಂದ್ರೆ ನಾನಿನ್ನ ದೇವರಾದ ಯೆಹೋವನು, ಯಾವುದನ್ನ ಹಾನಿ ಮಾಡಕ್ಕಾಗಲ್ಲ, ಮುಳುಗಸಕ್ಕಾಗಲ್ಲ, ನಾಶ ಮಾಡಕ್ಕಾಗಲ್ಲ, ತುಳಿಯೋಕ್ಕೂ ಆಗಲ್ಲ, ಬೀಳ್ಸೋಕ್ಕೂ ಆಗಲ್ಲ. ಯಾಕೆಂದ್ರೆ ನಮ್ಮನ್ನು ಹೆಸರಿಡಿದು ಕರೆದವನು ಗಾಡ್, ದೇವರು ನಮ್ಮನ್ನು ಕರೆದವನು. ಮನುಷ್ಯರು ಕರೆದ್ರೆ ನಾವು ಬಿದ್ದೋಗ್ತೀವಿ, ಇಲ್ಲಾಂದ್ರೆ ನಾವಾಗಿ ನಾವು ಬಂದ್ರು ಕೂಡ ಬಿದ್ದೋಗ್ತೀವಿ. ಆದ್ರೆ ದೇವರು ನಮ್ಮನ್ನು ಕರೆದಿದ್ದಾನೆ, ಹೆಸರಿಟ್ಟು ದೇವರು ಕರೆದಿದ್ದಾನೆ ಕಾರಣವಾಗಿ ಪ್ರಾರಂಭ ಆತನೇ, ಅಂತ್ಯವೂ ಕೂಡ ಆತನೇ. ನಿನ್ ಲೈಫಿಗೆ ಗಮ್ಯ ನಿನಗ್ ಗೊತ್ತಿಲ್ಲದೆ ಇರ್ಬೋದು, ದೇವರಿಗೆ ಗೊತ್ತು ಗಮ್ಯ. ನಿನ್ ಗಮ್ಯ ನಿನ್ ಕುಟುಂಬದವರಿಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ದೇವರಿಗೆ ಗೊತ್ತು. ಯಾವುದು ನಿನ್ನಲ್ಲಿ ಯಾವುದನ್ನು ನೀನು ಹಾದು ಹೋಗ್ತಾ ಇದೆಯಲ್ಲ, ಯಾವ ಕಷ್ಟ ನಷ್ಟ, ಅದು ನಿನ್ನ ಅಂತ್ಯ ಮಾಡಲ್ಲ. ಅದಾದ ಮೇಲೆ ದೇವರೊಂದು ದೊಡ್ಡ ಜಯ, ಶುಭ ಜಯಮಾಲೆ ಕೊಳ್ಳಿಕ್ಕಿರ್ತಾನೆ. ಓಕೆನಾ? ಆದುದರಿಂದ ಯಾವ ಪರಿಸ್ಥಿತಿಗಳು ನೀನು ಹಾದು ಹೋಗ್ತಾ ಇದೆಯಲ್ಲ, ಅದು ನನಗ್ ಗೊತ್ತೇ ಇಲ್ಲದೆ ಇರ್ಬೋದು, ಅದು ಯಾರಿಗ್ ಗೊತ್ತೇ ಇಲ್ಲದೆ ಇರ್ಬೋದು. ಅದು ನೀನು ಹಾದು ಹೋಗ್ತಾ ಇದೆಯಲ್ಲ, ಅದು ದೇವ್ರಿಗೆ ಗೊತ್ತು. ನೀನ್ ಯಾವ ಕಣ್ಣೀರು, ಯಾವ ಕಷ್ಟ, ಯಾವ ಬಾಧೆ, ಯಾವ ಹಿಂಸೆ ಹಾದು ಹೋಗ್ತಿದ್ಯಲ್ಲ, ಅವೆಲ್ಲವೂ ದೇವ್ರಿಗೆ ಗೊತ್ತು. ಅದರಿಂದ ದೇವರು ಬಿಡುಗಡೆ ಮಾಡ್ತಾನೆ. ಯಾಕಂದ್ರೆ ನಿನ್ನನ್ನು ಕರೆದ ದೇವರು ಯೆಹೋವನೇ. ಮನುಷ್ಯರು ನೋಡ್ಬೇಡ, ಬಿದ್ದೋಗ್ತೀಯ. ಪರಿಸ್ಥಿತಿಗಳು ನೋಡ್ತೀಯ, ನೋಡ್ಬೇಡ, ಬಿದ್ದೋಗ್ತೀಯ. ನಿನ್ನನ್ನು ಕೂಡ ನೀನ್ ನೋಡ್ಕೋಬೇಡ, ಬಿದ್ದೋಗ್ತೀಯ. ನಿನ್ನನ್ನು ಕರೆದಿದನಲ್ಲ ಆತನನ್ನು ನೋಡು, ಎಲ್ಲದರಲ್ಲಿ ಜಯಶಾಲಿ ಆಗಿರ್ತೀಯ. ಓಕೆನಾ? ಈ ದಿನ ಆ ವಾಗ್ದಾನ ದೇವರು ಕೊಡ್ತಾರೆ, ಆ ಮಾತು ನಿನಗೆ ಕೊಡ್ತಾರೆ. ನನ್ನ ನೋಡು, ನಾನು ನಿನ್ ಕರೆದಿದ್ದೀನಿ, ನನ್ನ ನೋಡು, ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನು ನಿನಗೆ ಬಿಡುಗಡೆ ಮಾಡ್ತೀನಿ, ನಾನೇ ನಡೆಸ್ತೀನಿ, ನಿನ್ ಗಮ್ಯ ನನ್ನ ಕೈಯಲ್ಲಿದೆ ಎಂಬುದಾಗಿ ಹೇಳ್ತಾರೆ. ಓಕೆನಾ? ಯಾವುದಕ್ಕೂ ಸೋತು ಹೋಗ್ಬೇಡ. ಪ್ರಾರ್ಥನೆ ಮಾಡುತ್ತಾರೆ. ಪರಿಶುದ್ಧರೇ, ಯೆಶಾಯನ ಗ್ರಂಥದ ಮುಖಾಂತರ ಮಾತಾಡಿದ್ಯಾ, ಈ ಮಾತು ನಾನೇ ನಡೆಸ್ತೀನಿ ಎಂಬುದಾಗಿ ಹೇಳಿದ್ಯಾ ಕರ್ತನೆ. ಕರೆದಾದನು ನಾನು, ನಾನೇ ಎಲ್ಲಾ ವಿಷಯದಲ್ಲಿ ನಡೆಸಿ ಸಹಾಯ ಮಾಡ್ತೀನಿ ಅಂತ ವಾಗ್ದಾನ ಮಾಡ್ತಿದ್ಯಾ. ಈ ಕೇಳುವ ವಾಕ್ಯಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕೆಲಸ ಮಾಡಲಿ, ಕಾರ್ಯ ಮಾಡಲಿ. ಯಾವ ನಿನ್ನ ಮಕ್ಕಳು ಯಾವ ಬಾಧೆಯಲ್ಲಿ ಯಾರು ಹೋಗ್ತಾ ಇದ್ದಾರೋ ಅವೆಲ್ಲದರಿಂದ ಬಿಡುಗಡೆ ಕೊಟ್ಟು ಸಹಾಯ ಮಾಡಲು ಯೇಸು ನಾಮದಲ್ಲಿ ನಾನು ಪ್ರಾರ್ಥಿಸ್ತೀನಿ. ಆಮೆನ್.